ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ಇದು ಪತ್ರೊಡೆ ಎಲೆ ಆಯಿತಾ. ಪತ್ರೊಡೆ ಅಂದರೆ ಮರಕೆಸು ಎಲೆ. ಪತ್ರೊಡೆ ಹೇಗೆ ಮಾಡೋದು ಅಂತ ವಿಡಿಯೋ ಕೊನೆಯವರೆಗೂ ನೋಡಿ ಆಯಿತಾ. ವಿಡಿಯೋ ಕೊನೆಯವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಹೇಗೆ ಪತ್ರೊಡೆ ಮಾಡೋದು ಅಂತ ಗೊತ್ತಾಗೋದು. ಇದು ತುಂಬ ಔಷಧಿಯುಕ್ತವಾದ ಒಂದು ಆಹಾರ ಕೂಡ ಹೌದು. ನಾಯ್ ನಾಟಿ ವೈದ್ಯ ಪದ್ಧತಿ ಪ್ರಕಾರ ಇದರಲ್ಲಿ ತುಂಬ ಔಷಧಿಗಳಿದೆ. ಮುಂದೆ ಹೇಳ್ತಾ ಹೋಗ್ತೇನೆ ನೋಡಿ ಆಯಿತಾ. ಇದು ಮರಕೆಸು. ಮಳೆಗಾಲದಲ್ಲಿ ಮರದ ಮಳೆಗಳ ಮಳೆಗಾಲದಲ್ಲಿ ಮಳೆ ಬಿದ್ದಾಗ ಮರದ ಪೊಟರೆಯಲ್ಲಿ ಗಿ ಇದು ಗಿಡ ಹುಟ್ಟಿ ಬರುವಂಥ ಕೆಸು ಮರಕೆಸು. ಹೆಚ್ಚಾಗಿ ಕೊಡಗಲ್ಲಿ ಜಾಸ್ತಿ ಕಾಡು ಮರಗಳಲ್ಲೆಲ್ಲ ಜಾಸ್ತಿ ಬೆಳೆಯುತ್ತೆ ಇದು ಮಳೆ ಬಿದ್ದ ತಕ್ಷಣ. ಆಷಾಢ ಮಾಸ ಅಂದರೆ ಆಟಿ ಹದಿನೆಂಟಕ್ಕೆ ಇದಕ್ಕೆ ಹದಿನೆಂಟು ಥರದ ಔಷಧಿಗಳು ಇದರಲ್ಲಿ ಸೇರುತ್ತೆ ಈ ಎಲೆಯಲ್ಲಿ. ಹಾಗೆ ಅದರ ದಂಟು ಕೂಡ ಔಷಧಿ, ಅದರ ಗೆಡ್ಡೆ ಕೂಡ ಔಷಧಿಯುಕ್ತವೆ. ನಾಟಿ ವೈದ್ಯ ಪದ್ಧತಿ ಪ್ರಕಾರ ಹೊಟ್ಟೆಯಲ್ಲಿ ಸೇರಿರುವ ನಂಜು, ವಿಷಕಾರಕ ಅಂಶಗಳನ್ನು ಕೂಡ ಇದರ ಸೇವನೆಯಿಂದ ಗುಣಮುಖ ಆಗ್ತಾರೆ. ಕಾಲಿಗೆ ಮುಳ್ಳು ಚುಚ್ಚುತ್ತದಲ್ಲ, ಕಾಲಿಗೆ ಮುಳ್ಳು ಚುಚ್ಚಿದಾಗ ಈ ಗಿಡದ ದಂಟು ಕೆಳಗೆ ಗೆಡ್ಡೆ ಇರುತ್ತಲ್ವ, ಆ ಗೆಡ್ಡೆ ತೆಗೆದು ಆ ಗೆಡ್ಡೆನ ಸೀಳು ಮಾಡಿ ಆ ತುಂಡನ್ನು ಎಲ್ಲಿ ಮುಳ್ಳು ಚುಚ್ಚಿದೆ ಆ ಭಾಗದಲ್ಲಿ ಇಟ್ಟು ಕಟ್ಟಿದರೆ ನೆಕ್ಸ್ಟ್ ಡೇ ಆಗ ಮುಳ್ಳು ಆ ಗೆಡ್ಡೆಯೊಟ್ಟಿಗೆ ಹೊರಗೆ ಬರುತ್ತೆ. ಈ ಥರ ಕೂಡ ಇದರದ್ದು ಉಪಯೋಗ ಇದೆ. ಅಷ್ಟೇ ಅಲ್ಲದೆ ಮರಕೆಸು ಎಲೆಯಿಂದ ಅಂದರೆ ಅದರ ಎಲೆ ದಂಟಿದೆಯಲ್ಲ, ಆ ದಂಟನ್ನು ಕ್ಲೀನ್ ಮಾಡಿ ಸಿಪ್ಪೆ ತೆಗೆದು ಸಾರು ಮಾಡಿ ಉಪಯೋಗಿಸಿದ್ರಿಂದ ನಮಗೆ ಪಾರ್ಶ್ವವಾಯು ಬರುತ್ತಲ್ವ, ಅಂದರೆ ಸ್ಟ್ರೋಕ್ ಆಗೋದು, ಅಂದರೆ ಅರ್ಧ ಭಾಗ ಯಾವುದೇ ಚಲನವಲನ ಇಲ್ಲದೆ ಇರುವಂಥದ್ದು, ಅದಕ್ಕೆ ಕೂಡ ಔಷಧಿಯಾಗಿ ಉಪಯೋಗ ಆಗುತ್ತೆ. ನಾವು ಇವಾಗಲೇ ಅದನ್ನು ಸೇವಿಸ್ತಾ ಇದ್ದರೆ ಆ ಥರ ಪಾರ್ಶ್ವವಾಯು ಪಾರ್ಶ್ವವಾಯು ಆಮೇಲೆ ಸ್ಟ್ರೋಕ್ ರೋಗಕ್ಕೆ ತುತ್ತಾಗೋದನ್ನು ಕೂಡ ನಾವು ತಡಿಬಹುದು. ಇದರ ಉಪಯೋಗ ನಮ್ಮ ದೇಹಕ್ಕೆ ತುಂಬ ಉಷ್ಣಕಾರಕ ಇದು. ಆದರೂ ಕೂಡ ಅತಿಯಾಗಿ ಮಾತ್ರ ಸೇವಿಸಬಾರ್ದು. ಎಷ್ಟು ಬೇಕು ಲಿಮಿಟೆಡಲ್ಲೇ ನಾವು ಸೇವಿಸಬೇಕು. ಅತಿಯಾದರೆ ಅಮೃತವೂ ಕೂಡ ವಿಷ ಆಗುತ್ತೆ, ಗೊತ್ತಲ್ವಾ? ಕೆಸುವಿನಲ್ಲಿ ನಾಲ್ಕು ವಿಧ ಇದೆ: ಕರಿಕೆಸು, ಬಿಳಿ ಕೆಸು, ಚುಕ್ಕೆ ಕೆಸು, ಮರಕೆಸು. ಇದರಲ್ಲಿ ಕೆಲವು ಕೆಸೆಲ್ಲ ಕಾಡು ಕೆಸುಗಳು, ಅದನ್ನು ಉಪಯೋಗ ಮಾಡುವಂತಿಲ್ಲ. ತುಂಬ ಔಷಧಿಯುತವಾದದ್ದು ಇದು. ಮತ್ತು ಕರಿಕೆಸು, ಬಿಳಿ ಕೆಸು ಉಪಯೋಗ ಮಾಡ್ತಾರೆ, ಮಾಡಲ್ಲ ಅಂತ ಏನಿಲ್ಲ. ಆದರೆ ಪತ್ರೊಡೆ ವಿಡಿಯೋವನ್ನು ಕೊನೆವರೆಗೂ ನೋಡಿ ಆಯಿತಾ, ನಿಮಗೂ ಗೊತ್ತಾಗುತ್ತೆ ಇದರ ಉಪಯೋಗ. ಮರಕೆಸು ಎಲೆನ ತುಂಬ ಚೆನ್ನಾಗಿ ನೀಟಾಗಿ ತೊಳೆದು ಅದನ್ನು ರೌಂಡ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಅದು ಪತ್ರೊಡೆ ಮಾಡಬೇಕಾದ್ರೆ ಚಿಕ್ಕ ಚಿಕ್ಕದಾಗಿ ಇರಬೇಕು, ತುಂಬ ಚಿಕ್ಕದಾಗಿ ಇರಬೇಕು. ನಾನು ಮಾತ್ರ ಸ್ವಲ್ಪ ದೊಡ್ಡದಾಗಿದೆ, ಅಂದರೆ ನಂಗೆ ಸ್ವಲ್ಪ ದೊಡ್ಡದಿದ್ದರೆ ಖುಷಿ ಆಗೋದು, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದ್ದೇನೆ. ನೀವು ಮಾತ್ರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ. ಇದು ತುಂಬ ಔಷಧಿಯುಕ್ತ ಮಾಡಿ. ನಾನು ಪತ್ರೊಡೆಯಲ್ಲಿ ಒಂದು ಐದು ನಾಲ್ಕು ಐದು ಐಟಮ್ ನಾನು ಮಾಡ್ತೀನಿ. ಮುಂದಕ್ಕೆ ಎಲ್ಲಾದರೂ ಪತ್ರೊಡೆಯಲ್ಲಿ ಸಿಕ್ಕಿದಾಗ ಒಂದೊಂದೇ ಐಟಮ್ ಮಾಡಿ ನಿಮಗೆ ತೋರಿಸ್ತೇನೆ ಆಯಿತಾ. ಟ್ರೈ ಮಾಡಿ. ಮಳೆಗಾಲದಲ್ಲಿ ಇದು ಉಷ್ಣಕಾರಕ ಹೌದು, ಯಾಕೆ ಹೇಳಿ? ಮಳೆಗಾಲದಲ್ಲಿ ತುಂಬ ಚಳಿ ಇರುತ್ತಲ್ವಾ, ದೇಹಕ್ಕೆ ತುಂಬ ಒಳ್ಳೆಯದಿದು ನೋಡಿ. ಆಮೇಲೆ ನೆನೆಸಿಟ್ಟಂಥ ಅಕ್ಕಿ, ಆಮೇಲೆ ಉಪ್ಪು, ಹುಣಸೆ ಹಣ್ಣು, ಆಮೇಲೆ ಕೆಂಪು ಮೆಣಸು, ಜೀರಿಗೆ, ಕೊತ್ತಂಬರಿ ಬೀಜ ಇಷ್ಟನ್ನು ಚೆನ್ನಾಗಿ ಹುರ್ಕೊಳ್ಬೇಕು ಎಣ್ಣೆಲಿ. ಅಕ್ಕಿನ ಹುರಿಬೇಡಿ ಆಯಿತಾ, ಹುರ್ಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡಿ. ಚೆನ್ನಾಗಿ ನುಣ್ಣಗೆ ನುಣ್ಣಗೆ ರುಬ್ಕೊಳ್ಬೇಕು. ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ಆಮೇಲೆ ತೊಳೆದಿಟ್ಟಂಥ ಕಟ್ ಮಾಡಿಟ್ಟಂಥ ಪತ್ರ ಇದು ಕೆಸುವೆ ಎಲೆಗೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ. ಉಪ್ಪು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸಪ್ ಆಗಬೇಕು. ಅಕ್ಕಿ ವೈಟ್ ರೈಸ್ ಮತ್ತು ಬಾಯ್ಲ್ಡ್ ರೈಸ್ ಹಾಫ್ ಹಾಫ್ ಆಗಿ ತಗೊಳ್ಬೋದು, ಇಲ್ಲಾಂದರೆ ವೈಟ್ ರೈಸ್ ಆದರೂ ಪರವಾಗಿಲ್ಲ. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವೊಮ್ಮೆ ಮಾಡಿ ನೋಡಿ, ತುಂಬ ಔಷಧಿಯುಕ್ತ. ಮಳೆಗಾಲದಲ್ಲಿ ಇದು ತಿನ್ನಲೇಬೇಕು ನೀವು. ನಾನಂತೂ ಸಿಕ್ಕಿದರೆ ಬಿಡೋದೇ ಇಲ್ಲ. ಆಮೇಲೆ ಇಡ್ಲಿ ಪಾತ್ರೆ ಇದೆಯಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಇಡಬೇಕು. ಆಮೇಲೆ ನಾನು ಎಲ್ಲರೂ ಕಡುಬು ಮಾಡಿ ಇಡ್ತಾರೆ ಇಡ್ಲಿ ಪಾತ್ರೆಯಲ್ಲಿ, ನನಗೆ ಬಾಳೆ ಎಲೆ ಎಲ್ಲ ಸಿಕ್ಕಿಲ್ಲ. ಆದ ಕಾರಣ ಪ್ಲೇಟಿಗೆ ಎಣ್ಣೆ ಸವರಿಬಿಟ್ಟು ಈ ಮಿಕ್ಸ್ ಮಾಡಿದಂಥ ಪತ್ರೊಡೆ ಎಲೆ, ಪತ್ರೊಡೆದು ಹಿಟ್ಟಿದೆಯಲ್ಲ ಅದನ್ನೆಲ್ಲ ಹೊಯ್ದಿಟ್ಟಿದ್ದೀನಿ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಆಮೇಲೆ ಬೇಯಿಸಬೇಕು ಅಷ್ಟೇ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೆ ಅದು ಬೆಂದಿರುತ್ತೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟಂತ ಪ್ಲೇಟಲ್ಲಿ. ಆಮೇಲೆ ಇರೋದು ಏನು ಗೊತ್ತಾ, ಆಮೇಲೆ ತೆಂಗಿನ ತುರಿ, ಪುನಃ ಜೀರಿಗೆ, ಆಮೇಲೆ ಕೊತ್ತಂಬರಿ, ಆಮೇಲೆ ಮೆಣಸು ಎಲ್ಲ ಸೇರಿಸಿ ಒಂದು ತುಂಡು ಬೆಲ್ಲ ಎಲ್ಲ ಹಾಕಿ ಹುಣಸೆ ಹಣ್ಣು ಹಾಕಿ ಸಾರಿಗೆ ಹೇಗೆ ನಾವು ಪ್ರಿಪೇರ್ ಮಾಡ್ತೀವಿ ಆ ಥರನೇ ರುಬ್ಬಬೇಕು. ರುಬ್ಬಿಬಿಟ್ಟು ಸ್ವಲ್ಪ ಎಣ್ಣೆ ಇಟ್ಟು ಅದಕ್ಕೆ ಏನು ಹಾಕ್ಬಿಡಿ, ಬರೀ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ರುಬ್ಬಿದಂಥ ಮಸಾಲೆನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಯಾಕೆಂದರೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಆಮೇಲೆ ಆ ರುಬ್ಬಿದಂಥ ಮಸಾಲೆಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಆ್ಯಡ್ ಮಾಡಿ. ಆಮೇಲೆ ಪ್ಲೇಟಲ್ಲಿ ಫಸ್ಟೇ ಹೊಯ್ದಿಟ್ಟಂಥ ಪತ್ರೊಡೆ ಇದೆಯಲ್ಲ, ಆ ಪತ್ರೊಡೆನ ಚಿಕ್ಕ ಚಿಕ್ಕ ಪೀಸುಗಳಾಗಿ ನೀಟಾಗಿ ಕ್ಯೂಬ್ಸ್ ಸೈಜಲ್ಲಿ ಕಟ್ ಮಾಡಿ. ನೋಡಿ ಕಟ್ ಮಾಡಿದಂಥ ಪತ್ರೊಡೆ ಹೇಗಿದೆ ಅಂತ. ಹಾಗೆ ಕೂಡ ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ಆಮೇಲೆ ಕುದಿ ಬಂದಂಥ ಮಸಾಲೆ ಇದೆಯಲ್ಲ, ತುಂಬ ಚೆನ್ನಾಗಿ ಕುದಿ ಬಂದು ಹಸಿ ವಾಸನೆ ಎಲ್ಲ ಹೋಗಬೇಕದು. ನೋಡಿ ಹೇಗೆ ಕುದೀತಾ ಇದೆ ನೋಡಿ, ಕಲರ್ಫುಲ್ಲಾಗಿದೆ ಅಲ್ವಾ. ಬೆಲ್ಲ ಹಾಕೋದು ಮರಿಬೇಡಿ, ಒಂದು ತುಂಡು ಬೆಲ್ಲ ಚೆನ್ನಾಗಿರುತ್ತೆ. ಮತ್ತು ಕೊಯ್ದಿಟ್ಟಂಥ ಕ್ಯೂಬಾಗಿ ಕೊಯ್ದಿಟ್ಟಂಥ ಪತ್ರೊಡೆನ ಸೇರಿಸಿ ಸೇರಿಸಿ ಚೆನ್ನಾಗಿ ಕದಕಿ ಆಮೇಲೆ ಚೆನ್ನಾಗಿ ಕುದಿ ಬರೆಸಿ. ನೋಡಿ ಎಷ್ಟು ಚೆನ್ನಾಗುಂಟಲ್ಲ, ನೋಡಿ ಹೇಗಿದೆ ಅಂತ. ಕುದಿ ಬರೆಸಿ ಆದಮೇಲೆ ಅದಕ್ಕೆ ಕುದಿ ಬರೆಸಿ ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿಡಬೇಕಾಯ್ತಾ. ಅದು ಮಸಾಲೆಯಲ್ಲಿ ಸ್ವಲ್ಪ ಬೇಯಬೇಕು, ಅದ್ರ ರಸ ಎಲ್ಲ ಒಳಗೆ ಹೀರ್ಕೊಳ್ಬೇಕು, ಆಗ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಒಗ್ಗರಣೆ ಕೊಡಿ.
ಈರುಳ್ಳಿ, ಎಣ್ಣೆ, ಈರುಳ್ಳಿ, ಒಣಮೆಣಸು, ಆಮೇಲೆ ಸ್ವಲ್ಪ ಜೀರಿಗೆ ಹಾಕಿ ಒಗ್ಗರಣೆ ಮಾಡಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಆಮೇಲೆ ಸ್ವಲ್ಪ ಒಂದು ಒನ್ ಮಿನಿಟ್ಸ್ ಮುಚ್ಚಿಟ್ಟು ಪ್ಲೇಟಿಗೆ ಹಾಕಿ ತಿನ್ನಿ. ನೀವು ತಿನ್ನಿ, ನಿಮ್ಮ ಮನೆಯವರಿಗೂ ಕೊಡಿ. ನಿಜವಾಗ್ಲೂ ಇಷ್ಟ ಇಷ್ಟ ಆಗ್ತದೆ ಎಲ್ಲರಿಗೂ. ಟೇಸ್ಟಿ ಹೆಲ್ದಿಯಾದ ಫುಡ್ಡು, ಮಳೆಗಾಲದಲ್ಲಿ ತಿನ್ನಲೇಬೇಕಾದಂಥ ಒಂದು ಫುಡ್ ಇದು. ಟ್ರೈ ಮಾಡಿ. ಮಳೆಗಾಲದಲ್ಲಿ ಮಾರ್ಕೆಟ್ಗಳಲ್ಲಿ ಹಾಗೂ ಅಂಗಡಿಗಳಲ್ಲಿ ಧಾರಾಳವಾಗಿ ಸಿಗುವಂಥ ಮರಕೆಸು ಎಲೆನ ತಂದು ಹೀಗೆ ಇದೇ ರೀತಿ ನೀವು pathrodevery ಮಾಡಿ ನೀವು ತಿನ್ನಿ, ಹಾಗೆ ನಿಮ್ಮ ಮನೆಯವರಿಗೂ ಕೊಡಿ, ಆಯಿತಾ? ಹಾಗೆ ನಿಮ್ಮ ಎಲ್ಲರ ಆರೋಗ್ಯವನ್ನು ಕೂಡ ವೃದ್ಧಿಸ್ಕೊಳ್ಳಿ ಎಂದು ಹೇಳುತ್ತಾ, ನನಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ನನ್ನೆಲ್ಲ ಪ್ರೀತಿಯ ಮುದ್ದು ಮನಸ್ಸಿರುವ ಹಿತ ಹಿತೈಷಿಗಳಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋಕ್ಕೆ ಇಲ್ಲಿಗೆ ನಾನು ಪೂರ್ಣ ವಿರಾಮ ಬಿಡುತ್ತಿದ್ದೇನೆ. ಅಂತೆಯೇ ಮುದ್ದು ಮನಸ್ಸಿರುವ ಎಲ್ಲ ವೀಕ್ಷಕರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ thank you ಹೇಳ್ತಾ ಇದ್ದೇನೆ. ಇಷ್ಟು ಸಪೋರ್ಟ್ ಕೊಡ್ತಾ ಇದ್ದೀರಾ, thank you so much. ಹಾಗೆ ಈ ವಿಡಿಯೋವನ್ನು ಫುಲ್ ನೋಡಿದ್ರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಆಯಿತಾ? Thank you, ನಮಸ್ಕಾರ, ಧನ್ಯವಾದಗಳು.